ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಹೌದು, ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ನಲ್ಲಿ ರಾಜ್ಯಕ್ಕೆ ಯಾವುದೇ ವಿಶೇಷ ಯೋಜನೆ ಹಾಗೂ ವಿಶೇಷ ಅನುದಾನ ನೀಡದೆ ರಾಜ್ಯಕ್ಕೆ ಅನ್ಯಾಯ ಮಾಡಿರುವುದರ ವಿರುದ್ಧ ಬೆಂಗಳೂರು ಕೇಂದ್ರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಿಲ್ಪಾ ಕಾಶ್ಯಪ್ ನೇತೃತ್ವದಲ್ಲಿ ಚೊಂಬು ಹಿಡಿದು ಪ್ರತಿಭಟನೆಯನ್ನ ನಡೆಸಿದರು. ಕಾಡಗುಡಿಯ ದಿನ್ನೂರಿನ ಅಂಬೇಡ್ಕರ್ ಪ್ರತಿಮೆ ಮುಂದೆ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ಖಂಡಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮಹಿಳಾ ಮುಖಂಡರಾದ ಮುನಿಲಕ್ಷ್ಮಿ, ಜಗದೀಶ್ವರಿ, ಶ್ಯಾಮಲಾ, ಹೇಮಾ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. N K S T four news bureau, Bengaluru.
ವಿರುದ್ಧ ಬಿಜೆಪಿ ಗೌರ್ಮೆಂಟ್ ಮತ್ತೆ ಈ ಏನು ಮೋದಿ ಅವರ ಸರ್ಕಾರ ಇದೆ, ಆ ಅನುದಾನಗಳನ್ನ ಕೊಡೋದ್ರಲ್ಲಿ ವಿಫಲವಾಗಿದೆ ಕರ್ನಾಟಕಕ್ಕೆ. ಮತ್ತೆ ತಮಗೆ ಸ್ಪಂದಿಸಿದಂತ ಎಂ ಪಿಗಳಾಗಿರ್ಬೋದು, ತಮ್ಮ ತಮಗೆ ಬೇಕಾದಂತ ಎಂ ಪಿಗಳಿಗೆ, ತಮಗೆ ಬೇಕಾದಂತ ಸ್ಟೇಟ್ಗಳಿಗೆ, ರಾಜ್ಯಗಳಿಗೆ ಕೊಟ್ಟಿದ್ದಾರೆ ಅನುದಾನ. ನಿಮ್ಗೆಲ್ಲರಿಗೂ ಗೊತ್ತು ಇದ್ದಾರೆ. ಮತ್ತೆ ಐವತ್ತೆಂಟು ಸಾವಿರದ ಒಂಬೈನೂರು ಕೋಟಿ ಆ, ಬಿಹಾರಕ್ಕೆ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಕೊಡಕ್ಕಾಯ್ತು ಮೋದಿಜಿ ಅವರೇ. ನಿಮ್ಗೆ ಯಾರು ಬೆಂಬಲವನ್ನ ಸೂಚಿಸ್ತಾರೆ ನಿನ್ ನಿಮ್ ಸರ್ಕಾರಕ್ಕೆ, ಅವ್ರಿಗೆ ಮಾತ್ರ ಕೊಡೋದಾದ್ರೆ ಹಾಗಾದ್ರೆ ಬೇರೆಯವರೆಲ್ಲ ಓಟೆ ಹಾಕಿಲ್ವಾ ನಿಮಗೆ? ಇಡೀ ಬೆಂಗಳೂರನ್ನ ಸ್ವೈಪ್ ಔಟ್ ಮಾಡ್ಕೊಂಡು ಹೋದ್ರಿ ರಾಮನ ಹೆಸರಲ್ಲಿ, ಶ್ರೀರಾಮಚಂದ್ರನ ಹೆಸರಲ್ಲಿ ನೀವು ಸ್ವೈಪ್ ಔಟ್ ಮಾಡ್ಕೊಂಡು ಹೋದ್ರಿ ಪೂರ್ತಿಯಾಗಿ. ಇಡೀ ಬೆಂಗಳೂರು ನಿಮ್ಮದೇ ಬಂದಿದೆ ಅಲ್ವಾ? ಬಿಜೆಪಿ ಸರ್ಕಾರಗಳೇ ಬಂದಿದೆ. ಎಲ್ಲಿ ಹೋದ್ರು ಶೋಭಕ್ಕ ಅವರು, ಎಲ್ಲಿ ಹೋದ್ರು ಮೋಹನ್ ಅವರು ಆಗಿರ್ಬೋದು, ಎಲ್ಲಾ ಕಡೆ ಬಿದ್ದಿದೆ. ಐದು ವರ್ಷದ ಇವ್ರು ಮಾಡಿರೋ ಕೆಲಸ ಅಷ್ಟ್ರೊಳಗೆ ಇದೆ. ಈಗ ರಾಮನ ಹೆಸರಲ್ಲಿ ಓಟ್ಗಳನ್ನ ತಗೊಂಡು ಹೋದ್ರು. ಏನ್ ಉದ್ಧಾರ ಮಾಡ್ತಿದಾರೆ? ಏನ್ ಸರ್ಕಾರ ಏನ್ ತಂದಿದ್ದಾರೆ ಬೆಂಗಳೂರಿಗಾಗಿರ್ಬೋದು, ಕರ್ನಾಟಕಕ್ಕಾಗಿರ್ಬೋದು, ಏನ್ ಅನುದಾನವನ್ನ ತಂದಿದ್ದಾರೆ ಇವ್ರು ಅಲ್ಲಿಗೆ ಹೋಗಿ? ಈ ತರ ಈ ಈ ತರದ ಕೆಟ್ಟ ರಾಜಕಾರಣ, ಮಲತಾಯಿ ಧೋರಣೆ, ಈ ತರ ಎಲ್ಲ ಮಾಡ್ಕೊಂಡು ಬಿಜೆಪಿ ಸರ್ಕಾರ ಏನ್ ಸಾಧಿಸ್ತಿದೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಮೋದಿ ಅವರೇ, ತಾವು ಖಂಡಿತ ಉತ್ತರ ಕೊಡತಕ್ಕದ್ದು. ಕರ್ನಾಟಕವನ್ನ ಕಡೆಗಣಿಸಲು ಕಾರಣ ಏನು? ಕನ್ನಡಿಗರನ್ನ ಕಂಡ್ರೆ ನಿಮ್ಗೆ ಆಗಲ್ವಾ? ಹಾಗಾದ್ರೆ ಓಟ್ ಕೇಳಬೇಡಿ. ನೀವು ಬಿಜೆಪಿ ಸರ್ಕಾರದಿಂದ ಯಾಕೆ ಎಂ ಪಿ ಕ್ಯಾಂಡಿಡೇಟ್ಸ್ ನಿಲ್ಲಿಸ್ತೀರಾ? ರಾಮನ ಹೆಸರು ಹೇಳ್ಕೊಂಡು ಯಾಕೆ ಬರ್ತೀರಾ? ರಾಮನ ಹೆಸರು ಹೇಳದ್ಮೇಲೆ ರಾಮರಾಜ್ಯವನ್ನ ಯಾಕೆ ನಿಮಗೆ ಕ್ರಿಯೇಟ್ ಮಾಡಕ್ ಆಗ್ತಿಲ್ಲ? ಏನಿದು, ಏನ್ ಕೊಟ್ಟಿದ್ದೀರಾ ನೀವು ಈ ಕರ್ನಾಟಕಕ್ಕೆ? ನಿಮ್ಮ ಇದುವರೆಗೂ ಕೊಡುಗೆ ಏನು? ಶೂನ್ಯ. ಅವರ ಕೊಡುಗೆನೆ ಶೂನ್ಯ ಕರ್ನಾಟಕಕ್ಕೆ. ನಾವು ಖಂಡಿತ ಇದನ್ನ ಖಂಡಿಸ್ತೀವಿ ಇವತ್ತು.